ಹಾಯ್, ನಮಸ್ಕಾರ, good morning, welcome back to our channel. So ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಮತ್ತು ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸೊ that ನಾವು ಯಾವುದೇ ವೀಡಿಯೋ ಹಾಕಿದ್ರೂ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಮ್ಮ ಪಾಪು ಆಲ್ಮೋಸ್ಟ್ ಇವಾಗ ಟೆನ್ ಮಂತ್ಸ್ ಸ್ಟಾರ್ಟ್ ಆಗಿದೆ. ಸೊ ಇವಾಗ ಪಾಪು ಹೊಸ್ಲು ದಾಟಿರೋ ದಾಟಿರೋದು ನಿನ್ನೆ ದಾಟಿದ್ರಿಂದ ನಿನ್ನೆ ಏನೂ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಹೊಸ್ಲು ಪೂಜೆ ಎಲ್ಲ ಮಾಡೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಪಾಪು around seven thirty eight o'clock ಅಷ್ಟರಲ್ಲಿ ಎದ್ದೊಳ್ಬಿಡ್ತಾನೆ. ಹಾಗಾಗಿ ನಾನೇನು ಮಾಡಿದೆ, ಫೋರ್ ಥರ್ಟಿಗೆ ಎದ್ಬಿಟ್ಟು ಕಂಪ್ಲೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಫ್ಲವರ್ಸ್ ಎಲ್ಲ ಮಾಲೆ ಥರ ರೆಡಿ ಮಾಡ್ಕೊಬೇಕಾಗಿತ್ತು, ಹೂವದು ಮಾಲೆ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಕೆಲಸ ಮುಗ್ದಿದೆ. ಸೊ ಇನ್ನು ಫೈನಲಿ ದೇವರೊಂದು ಕ್ಲೀನ್ ಮಾಡ್ಕೊಬೇಕು. ಸೊ ದೇವ್ರು ಕ್ಲೀನ್ ಮಾಡಿ ಅದಾದಮೇಲೆ ಮೇ ಬಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಕಡೆಯೂ ಮಾಡ್ತಾರೆ ಅನಿಸುತ್ತೆ, ನನಗೆ ಗೊತ್ತಿಲ್ಲ. ಬಟ್ ನಮ್ಮ ಕಡೆ ಹೆಂಗೆ ಅಂದರೆ ಕಡುಬು ಚಿಕ್ಕ ಚಿಕ್ಕದಾಗೆ ಟ್ವೆಂಟಿ ಒನ್ ಕಡುಬು ಮಾಡಿಬಿಟ್ಟು ಪಾಪು ಮೇಲೆ ಸುರಿಬೇಕಾಗತ್ತೆ ಹೊಸ್ಲಿಗೆಲ್ಲ ಪೂಜೆ ಮಾಡಿಬಿಟ್ಟು. ಸೊ ಅದು ನೋಡಿ ಮುಂದೆ ಹೆಂಗಿರುತ್ತೆ ನಮ್ಮ ಶಾಸ್ತ್ರ, ನಮ್ಮ ಸಂಪ್ರದಾಯ, ನಮ್ಮ ಸೈಡು ನಾವು ಹೆಂಗೆ ಮಾಡ್ತೀರಿ ಅಂತ ಹೇಳಿಬಿಟ್ಟು ಕಂಪ್ಲೀಟಾಗಿ ವೀಡಿಯೋ ವಾಚ್ ಮಾಡಿ, ಸೊ that ನಿಮಗೂ ಗೊತ್ತಾಗುತ್ತೆ ಯಾವ ರೀತಿ ಎಲ್ಲ ನಾವು ಈ ಹೊಸ್ಲು ದಾಟೋ ಶಾಸ್ತ್ರನ ಪೂಜೆನೆಲ್ಲ ಮಾಡಿದ್ರಿ ಅಂತ ಹೇಳಿಬಿಟ್ಟು. ಸೊ ಇವಾಗ time around six o'clock. ನಾನು ಕ್ಲೀನಿಂಗ್ದೆಲ್ಲ ಏನೋ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, because ಪಾಪು ಎದ್ದೊಳೋ ಅಷ್ಟರಲ್ಲಿ ನಾನು ದೇವ್ರು ತೊಳೆಯೋದು ಅದೇ ಆಲ್ಮೋಸ್ಟ್ ಒನ್ ಅವರ್ ಆಗೋಗುತ್ತೆ. ಅದಾದಮೇಲೆ ಕಡುಬು ಎಲ್ಲ ರೆಡಿ ಮಾಡ್ಕೊಬೇಕಲ್ವಾ. ಸೊ ಹಾಗಾಗಿ ಬನ್ನಿ ನೆಕ್ಸ್ಟು ಕ್ವಿಕ್ಕಾಗಿ ಹೋಗಿ ದೇವರೆಲ್ಲ ಕ್ಲೀನ್ ಮಾಡಿಬಿಟ್ಟು ಅದಾದಮೇಲೆ ಕಡುಬಿಗೆ ಬರ್ತೀನಿ. ಸೊ ಎಷ್ಟು ಚಿಕ್ಕವನಿದ್ದ ನಮ್ಮ ಪಾಪು ಹುಟ್ಟಿದಾಗ, ಎಷ್ಟು ಬೇಗ ಹೊಸ್ಲೆಲ್ಲ ದಾಟ್ಬಿಟ್ಟ. ಟೆನ್ ಮಂತ್ಸ್ ಹೆಂಗೋಯ್ತು ಅಂತಲೇ ಲಿಟ್ರಲಿ ಗೊತ್ತಾಗಲಿಲ್ಲ. ಓಕೆ, ಕಂಪ್ಲೀಟಾಗಿ ಈ ವಿಡಿಯೋ ನೋಡಿ, ಸೊ that ನಿಮಗೂ ಗೊತ್ತಾಗುತ್ತೆ ನಾವು ಯಾವ ರೀತಿ ಈ ಶಾಸ್ತ್ರನ ಆಚರಿಸಿದ್ವಿ ಅಂತ. ಓಕೆನಾ? ಓ ನಂದು ದೇವರೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಕಡುಬಿಗೆ ರೆಡಿ ಮಾಡ್ಕೊಬೇಕು. ಅಷ್ಟರಲ್ಲಿ ನಮ್ಮ ಚೋಟು ಮೋಟು ಎದ್ಬಿಟ್ಟಿದ್ದಾರೆ. ಹಂಗಾಗಿ ಇವಾಗ ಅವ್ರನ್ನ ಇಟ್ಕೊಂಡು ಅವ್ರ ಜೊತೆಗೆ ಮಾಡಬೇಕು ಕಡುಬು. ಕಡುಬು ಮಾಡಿ ಅದಾದಮೇಲೆ ಪೂಜೆಗೆ ಏನೇನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಇವತ್ತು ನಮ್ಮ ಪಾಪು ಹೊಸಲು ದಾಟಿರೋದಕ್ಕೆ ಪೂಜೆ. ಹಾಯ್ ಮಾಡು. Hi hi, good morning.
ಗುಡ್ ಮಾರ್ನಿಂಗ್ ಅಂದ್ಬಿಡು. ಫೈನಲಿ ನಾನು ಕಡುಬೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಅಕ್ಕಿ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇಲ್ಲಿ ಸೂಸ್ಲು ರೆಡಿ ಆಗಿದೆ, ಸೂಸ್ಲು ರೆಡಿಯಾಗಿದೆ. ಈ ಥರ ಚಿಕ್ಕ ಚಿಕ್ಕದಾಗೆ ಕಡುಬು ಮಾಡ್ಕೊಬೇಕು. ಅದು ಸಹ ಇಲ್ಲಿ ರೆಡಿ ಆಗ್ತಾ ಇದೆ. ನಮ್ಮ ಪಾಪು ಮಲಗಿದೆ. ಸೊ ಎದ್ದೇಳೋ ಅಷ್ಟರಲ್ಲಿ ಇದ್ದು ಕೆಲಸ ಮುಗಿಸ್ಕೊಬೇಕು. ಶರತ್ ಹೊರಗಡೆ ಹೋಗಿದ್ದಾರೆ, ಅವ್ರು ಬರೋ ಅಷ್ಟರಲ್ಲಿ ಆಯ್ತು ಕೆಲಸ ಮುಗಿಸ್ಕೊಂಡು ಪಾಪುಗೆ ಇವತ್ತು ಸ್ವಲ್ಪ ಟ್ರೆಡಿಷ್ನಲಾಗೆ ಸ್ನಾನ ಮಾಡ್ಸೋಣ ಅನ್ಕೊತಾ ಇದ್ದೀನಿ. ಅಂದರೆ ಒಂದು ಬಕೆಟ್ ಒಳಗಡೆ ಫ್ಲವರ್ಸ್ ಎಲ್ಲ ಹಾಕ್ಬಿಟ್ಟು ಅವನದ್ರಲ್ಲಿ ಕೂಡಿಸ್ಬಿಟ್ಟು ಆಮೇಲೆ ಸ್ನಾನ ಮಾಡಿಸೋಣ ಅಂತ ಅನ್ಕೊತಾ ಇದ್ದೀವಿ, ಎಣ್ಣೆ ಸ್ನಾನ. ಹಾಗಾಗಿ ಅದಕ್ಕೂ ಪ್ರಿಪೇರ್ ಮಾಡ್ಕೊಬೇಕು. ಪ್ಲಸ್ ಹೊಸ್ಲು ಪೂಜೆಗೆ ಅದಕ್ಕೂ ಎಲ್ಲ ತಟ್ಟೆಗೆ ಜೋಡಿಸ್ಕೊಬೇಕು. ಸೊ ಬನ್ನಿ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಪೂಜೆ ಮುಗಿಸ್ಬೇಕು ಇವಾಗ ನಾನು.
ಇದು ನಮ್ಮ ಪಾಪು ಫಸ್ಟ್ ಹೊಸ್ಲು ದಾಟಿದ್ದು ಮೊಮೆಂಟ್ಸು. ಸೊ ಹಾಗಾಗಿ ಆ ಒಂದು ರಿಯಲ್ ವೀಡಿಯೋ ನನಗೆ ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಕ್ಯಾಪ್ಚರ್ ಮಾಡಿಕೊಂಡು ನಿಮ್ಮ ಮುಂದೆನೂ ಇಲ್ಲಿ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಹೊತ್ತು, ಆಲ್ಮೋಸ್ಟ್ ಒಂದು ತ್ರೀ ಫೋರ್ ಮಿನಿಟ್ಸ್ ಆದರೂ ತೊಗೊಂಡಿದ್ದಾರೆ ಅದು ದಾಟೋಕ್ಕೆ, ಹೊಸ್ಲು ದಾಟೋಕ್ಕೆ. ನೋಡಿಕೊಂಡು ಆ ಕಡೆ ಈ ಕಡೆ ಎಲ್ಲ ನೋಡ್ಕೊಂಡು ಕೂತಿದ್ದು. ಫೈನಲಿ ಹೊಸ್ಲು ದಾಟಿದ್ರು. ಅದಾದಮೇಲೆ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆವತ್ತಿನ ದಿನ ಅವರಪ್ಪ ಇರಲಿಲ್ಲ ಈ ಒಂದು ಮೊಮೆಂಟ್ನ ನೋಡೋಕ್ಕೆ, ಅವ್ರು ಹೊರಗಡೆ ಹೋಗಿದ್ದರು. ಹಾಗಾಗಿ ನಾನು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ಅವ್ರಿಗೆ ಸೆಂಡ್ ಮಾಡಿದೆ. ಅದಾಗಿದ ತಕ್ಷಣ ನಾವು ಸೊ ಇಮಿಡಿಯೇಟಾಗಿ ಅದೇನಿದೆಯೋ ಆ ಶಾಸ್ತ್ರನ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ದೇ ಹೊಸ್ಲು ದಾಟುವ ಶಾಸ್ತ್ರ. ನೋಡಿ, ಆಲ್ರೆಡಿ ಹೋಗಿ ಎಲ್ಲ ಕಿತ್ತಾಕಿ ಮಾಡಿ. ಪ್ಲಸ್ ನಮ್ಮ ದೇವ್ರ ಮನೆ ಸ್ವಲ್ಪ ಚಿಕ್ಕದಿದೆ, ಹಂಗಾಗಿ ಕಂಜೆಸ್ಟೆಡ್ ಅನಿಸ್ತಿತ್ತು. ಫೈನಲಿ ನನಗೂ ಸ್ವಲ್ಪ ಭಯ ಆಯಿತು, ತಲೆ ಏನಾದರೂ ತಗುಲ್ಸ್ಕೊಂಡ್ಬಿಟ್ರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ನಾನು ಪಾಪುನ ಕರ್ಕೊಂಡ್ಬಿಟ್ಟೆ. ಬೆಳಗ್ಗೆನೇ ಹೋಗಿ ಈ ಥರ ಮಾಡಿದ್ದು. ನಾನಿನ್ನು ಮನೇಲಿ ಸಹ ಪೂಜೆ ಎಲ್ಲ ಏನೂ ಮಾಡಿರಲಿಲ್ಲ. ಇನ್ನು ನನಗೆ ಇವತ್ತು ನೆನ್ನೆನೋ ಹುಟ್ದಂಗಿದೆ ಆಲ್ರೆಡಿ ನಮ್ಮ ಮಗ ಹೊಸ್ಲು ದಾಟ್ಬಿಟ್ಟ ಅನ್ನೋದು ಒಂದು ಕಡೆ one more mile stone complete ಮಾಡಿದೆ ಅಂತೇಳ್ಬಿಟ್ಟು ಸಿಕ್ಕಾಪಟ್ಟೆ ಖುಷಿನೇ ಆಗ್ತಾಯಿದೆ. ಇದಾದಮೇಲೆ ನೆಕ್ಸ್ಟು ನಾವೇನು ಮಾಡಿದ್ರಿ ಅಂತ ಹೇಳಿದ್ರೆ, ಹೊಸ್ಲು ದಾಟಿರೋದಕ್ಕೋಸ್ಕರ ಇದನ್ನು ನಾನು ಪರ್ಸ್ನಲಾಗಿ ನನಗಿಷ್ಟಪಟ್ಟು ಮಾಡ್ತಾಯಿದ್ದೀನಿ. ಮೇ ಬಿ ಇದೆಲ್ಲ ಯಾವುದೇ ರೀತಿಯ ಶಾಸ್ತ್ರ ಇಲ್ಲ. ಈ ರೀತಿ ಫ್ಲವರ್ಸ್ ಎಲ್ಲ ಹಾಕ್ಬಿಟ್ಟು ಅದರೊಳಗಡೆ ಕೂಡಿಸ್ಬಿಟ್ಟು ಸ್ನಾನ ಮಾಡಿಸೋದು. ಸೊ ಹಾಗಾಗಿ ನಾನು ಇದ್ರದ್ದು ಸಹ ಫೋಟೋಶೂಟ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು, ಟ್ರೆಡಿಷ್ನಲ್ ಫಂಕ್ಷನ್ಗೆ ಟ್ರೆಡಿಷ್ನಲ್ ವೇ ಅಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಇದನ್ನು ಸಹ ಮಾಡ್ತಿದ್ದೀನಿ. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಕ್ರ್ಯಾಂಕಿ ಆಗಿದ್ದಾನೆ ಮಗ. ಯಾಕೆ ಅಂತಂದರೆ ವಾಟರ್ ಗೊತ್ತಾಗಲಿಲ್ಲ ಎಷ್ಟು ಇಡಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ತುಂಬಾ ಹಾಟ್ ವಾಟರ್ ಇಟ್ಟಿರಲಿಲ್ಲ. ಹಂಗಾಗಿ ಅವ್ರು ನೋಡಿ ಎಷ್ಟು ಎಂಜಾಯ್ ಮಾಡ್ತಿದ್ದಾನೆ.
ಬಂದೈತೆ ಹೇಳಮ್ಮ.
ಬಿಜ್ಜಿ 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 ಚಿನ್ನಿ ಮರಿ.
ಸೊ ಫೈನಲಿ ನಾನು ಇಪ್ಪತ್ತೊಂದು ಕಡುಬು, ತಿರ್ಗಾ ಮನೇಲಿ ಯಾವ ಹಣ್ಣಿದ್ದರೆ ಅದನ್ನ ಇಟ್ಕೊಳ್ಳಿ, ಬಾಳೆಹಣ್ಣು ನಿಮ್ಮ ಮನೇಲಿ ಯಾವುದಿದ್ರೆ ಅದನ್ನ ಇಟ್ಕೊಳ್ಳಿ. ನಮ್ಮ ಮನೇಲಿ ಚೇಪೆ ಹಣ್ಣಿತ್ತು, ಹಂಗಾಗಿ ನಾನು ಚೇಪೆ ಹಣ್ಣು ಅಥವಾ ಸೀಬೆ ಹಣ್ಣು ಅಂತ ಏನು ಹೇಳ್ತಾರೋ ಅದನ್ನ ಇಟ್ಕೊಂಡಿದ್ದೀನಿ. ಒಂದು ಕಡೆ ಆರತಿ ತಟ್ಟೆನ ರೆಡಿ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಕಡೆ ಒಂದು ಪ್ಲೇಟಲ್ಲಿ ಅರಿಶಿನ, ಕುಂಕುಮ, ಸಾಂಬ್ರಾಣಿ ಕಡ್ಡಿ, ನೀರು ಮತ್ತು ಹೂವು, ತೆಂಗಿನಕಾಯಿ ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಏಕೆಂದರೆ ಹೊಸ್ಲು ಪೂಜೆ ಮಾಡೋಕ್ಕೆ ಇಷ್ಟೆಲ್ಲ ಇಂಪಾರ್ಟೆಂಟು. ಮತ್ತು ಚಿಲ್ಲರೆ ಕಾಸು, ಚಿಲ್ಲರೆ ಕಾಸು ಒಬ್ರೊಬ್ರ ಮನೇಲಿ ಹಾಕ್ತಾರೆ, ಒಬ್ರೊಬ್ರ ಮನೇಲಿ ಹಾಕಲ್ಲ. ನಮ್ಮ ಮನೇಲಿ ಇದೇನು ಹಾಕುವಂಥ ಸಂಪ್ರದಾಯ ಇರಲಿಲ್ಲ, ಬಟ್ ನಾನು ಹಾಕೋಣ ಅಂತ ಹೇಳಿಬಿಟ್ಟು ಚಿಲ್ಲರೆ ಕಾಸನ್ನು ಸಹ ಮಗು ಮೇಲೆ ಸುರಿತೀನಿ. ಫಸ್ಟು ನಾವು ಮಗುನ ಕೂಡ್ಸೋಕ್ಕೆ ಮುಂಚೆ ಹೊಸ್ಲಿಗೆ ಪೂಜೆ ಮಾಡಬೇಕು. ಹೊಸ್ಲಿಗೆ ಪೂಜೆ ಮಾಡೋಕ್ಕೆ ಫಸ್ಟು ನೀರು ಹಾಕ್ಬಿಟ್ಟು ಅದಾದಮೇಲೆ ಅರಿಶಿನ, ಕುಂಕುಮ, ಹೂವು ಇಟ್ಟು ತೆಂಗಿನಕಾಯಿ ಇಟ್ಬಿಟ್ಟು ಸಾಂಬ್ರಾಣಿ ಕಡ್ಡಿಯಿಂದ ಬೆಳಗಿ ಮತ್ತು ಆರತಿನ ಬೆಳಗಬೇಕಾಗತ್ತೆ. ಇಷ್ಟು ಕಂಪ್ಲೀಟ್ ಆದಮೇಲೆ ಮಗುನ ಕರ್ಕೊಂಬಂದು ಕೂರಿಸಿ ಮಗುಗೆ ಸೇಮ್ ಅರಿಶಿನ, ಕುಂಕುಮ, ಆಮೇಲೆ ಕೈಗೊಂದು ಹೂವು ಕೊಟ್ಬಿಟ್ಟು ಹಣ್ಣನ್ನು ಮುಟ್ಟಿಸ್ಬಿಟ್ಟು ಅದಾದಮೇಲೆ ನಾವು ಫಸ್ಟು ಚಿಲ್ಲರೆ ಕಾಸು ಸುರಿಬೇಕು. ತ್ರೀ ಟೈಮ್ಸ್ ಮಾಡಬೇಕು ಇದನ್ನು. ಫಸ್ಟ್ ಒಂದು ಸ್ವಲ್ಪ ಸ್ವಲ್ಪ ಎತ್ಕೊಂಡು ಮಗು ತಲೆ ಮೇಲೆ ಇಟ್ಬಿಟ್ಟು ನಿಧಾನಕ್ಕೆ ಸುರಿಬೇಕು. ತಲೆ ಮೇಲೆ ಕರ್ಚೀಫ್ ಹಾಕ್ಕೊಂಡ್ರೆ ಒಳ್ಳೆಯದು ಕಡುಬೆಲ್ಲ ಸುರಿಯುವಾಗ, because ಬಂಕ ಇರುತ್ತಲ್ವ, ಹಾಗಾಗಿ ಮಗು ತಲೆ ಎಲ್ಲ ಗಲೀಜಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮರೆತುಬಿಟ್ಟೆ ಹಾಕೋದು. ಆಮೇಲೆ ನನಗೆ ನಮ್ಮ ಅಕ್ಕ ಹೇಳಿದ್ಲು ತಲೆ ಮೇಲೆ ಕರ್ಚೀಫ್ ಹಾಕಬೇಕು ಅಂತ. ಸೊ ನೀವೇನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ನಿಮಗೂ ಸಹ ಈ ಒಂದು ಟಿಪ್ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಈ ರೀತಿ ಕಡುಬನ್ನ ಸಹ ಸುರಿದ್ಬಿಟ್ಟು ಫೈನಲಿ ಆರತಿ ಮಾಡಬೇಕು ಮಗುಗೆ. ಆರತಿ ಮಾಡಿಬಿಟ್ಟು ಅದಾದಮೇಲೆ ನಾನು ಮತ್ತೆ ಮಗುನ ಹೊಸ್ಲು ದಾಟೋಕ್ಕೆ ಬಿಡ್ತೀನಿ. ಆ ಒಂದು ಮೊಮೆಂಟ್ ಅಂತೂ ಸಿಕ್ಕಾಪಟ್ಟೆ ಖುಷಿಯಾಯಿತು, because ಅವನು ಕ್ಲ್ಯಾಪ್ ಎಲ್ಲ ಮಾಡಿಕೊಂಡು ಹೊಸ್ಲು ದಾಟಿರೋದು. ಈ ಡ್ರೆಸ್ಸು ನಾನು ಮಿಂತ್ರಾಯಿಂದ ಆರ್ಡ್ರ್ ಮಾಡಿದ್ದೆ. ಇದು ಆಲ್ರೆಡಿ ನಾನು ನಮ್ಮ ಪಾಪುಗೆ ನಾಮಕರಣದಲ್ಲಿ ಹಾಕಿದ್ದೆ, ಅದು ಒಂದೇ ಟೈಮ್ ಹಾಕಿದ್ದಿದ್ದು, ಮತ್ತು ನಾನು ಅದನ್ನು ಆ್ಯಕ್ಚುಲಿ ಯೂಸ್ ಮಾಡಿರಲಿಲ್ಲ. ಸೊ ಹಾಗಾಗಿ ನಾನು ಮತ್ತೆ ತಿರ್ಗಾ ಹೊಸ್ಲು ದಾಟೋ ಶಾಸ್ತ್ರಕ್ಕೆ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಅದನ್ನು ಯೂಸ್ ಮಾಡಿದೆ. ಲಿಟ್ರಲಿ ಕ್ವಾಲಿಟಿ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿದೆ. ನನಗಂತೂ ಕಲರು ಕ್ವಾಲಿಟಿ ಎಲ್ಲ ತುಂಬಾ ಇಷ್ಟ ಆಯಿತು. ಈ ಒಂದು ಡ್ರೆಸ್ ಲಿಂಕ್ ಬೇಕು ಅಂದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಲಿಂಕ್ ಅಂತ ಟೈಪ್ ಮಾಡಿ, ಸೊ that ನಾನು ಖಂಡಿತವಾಗ್ಲೂ ನಿಮಗೆ ಲಿಂಕ್ನ ಶೇರ್ ಮಾಡಿಕೊಡ್ತೀನಿ. ಸೊ ಫೈನಲಿ ಇವಾಗ ನಮ್ಮ ಪಾಪು ಹೊಸ್ಲು ದಾಟುವಂಥ ಕ್ಷಣ ಅಲ್ಲೆಲ್ಲ ಐಟಮ್ಸ್ ಎಲ್ಲ ಅಡ್ಡ ಇದ್ದಿದ್ದರಿಂದ ಸ್ವಲ್ಪ ಹಿಂದೆ ಕೇಳಿಕೊಂಡು ಹೊಸ್ಲು ದಾಟಲಿ ಅಂತ ಹೇಳ್ಬಿಟ್ಟು ನಾವು ಟ್ರೈ ಮಾಡ್ತಾಯಿದ್ದೀವಿ. ಮಕ್ಕಳಿಗೆ ನಾವು ಮೋಟಿವೇಟ್ ಮಾಡಿದ್ರೇ ಅವರು ಬರೋದು, ಇಮಿಡಿಯೇಟಾಗಿ ಅವ್ರು ಬರಲ್ಲ, ತುಂಬಾ ಟೈಮ್ ತೊಗೊತಾರೆ. ಸೊ ಹಾಗಾಗಿ ನಮ್ಮದು ಬೇರೆ ಆ ಹಾಲ್ ಹೊಸ್ಲು ಸ್ವಲ್ಪ ಹೈಟಲ್ಲಿತ್ತು, ದೇವ್ರ ಮನೆ ಹೊಸ್ಲು ಈಸಿಯಾಗಿ ದಾಟ್ಬೋದಾಗಿತ್ತು, ಬಟ್ ಹಾಲ್ ಹೊಸ್ಲು ಹೈಟಲ್ಲಿತ್ತು. ಪ್ಲಸ್ ಇನ್ನೊಂದೇನೆಂದರೆ ಕಂಬಿ ಅಡ್ಡ ಇದೆ, ನಮಗೆ ಸ್ವಲ್ಪ ಭಯ ಆಗ್ತಿತ್ತು ತಗಲ್ಬಿಟ್ರೆ ಏನಪ್ಪ ಮಾಡೋದು ಅಂತ. ಬಟ್ ನಿಧಾನಕ್ಕೆ ನಮ್ಮ ಪಾಪು ಆಮೇಲೆ ಅವನಷ್ಟಕ್ಕವನೇ ಓಡ್ಕೊಂಡ್ಬಂದ. ಸೊ ನೋಡಿದ್ರಲ್ಲ ಯಾವ ರೀತಿ ಇತ್ತು ನಮ್ಮ ಮಗನ ಹೊಸಲು ದಾಟುವ ಶಾಸ್ತ್ರನ ನಾವು ಯಾವ ರೀತಿ ಮಾಡಿದ್ರಿ ಅಂತ ಹೇಳ್ಬಿಟ್ಟು. ನನಗಂತೂ ಈ ಥರ ಫಂಕ್ಷನ್ಸಲ್ಲಿ ನಾನು ಸಹ ಆದಷ್ಟು ಟ್ರೆಡಿಷ್ನಲ್ಲಾಗೆ ಇರೋಕ್ಕೆ ಟ್ರೈ ಮಾಡ್ತೀನಿ. ನಿಮಗೇನಾದರೂ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಜೊತೆ ಶೇರ್ ಮಾಡಿ. ನಿಮ್ಮ ಎಲ್ಲರ ಆಶೀರ್ವಾದ, ಪ್ರೀತಿ, ವಿಶ್ವಾಸ ನಮ್ಮ ಪಾಪು ಮೇಲೆ ಇರಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತ ಈ ಒಂದು ಈ ರೀತಿಯಾಗಿತ್ತು ನಮ್ಮ ಮನೆಯಲ್ಲಿ ನಮ್ಮ ಪಾಪುನ ಹೊಸಲು ದಾಟಿರೋ ಶಾಸ್ತ್ರ ಮಾಡಿದ್ದೀವಿ. ನಿಮ್ಮ ಮನೆಯಲ್ಲಿ ನಿಮ್ಮ ಒಂದು ಸಂಪ್ರದಾಯ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸೊ that ನಾನು ನೋಡಿ ಖುಷಿ ಪಡ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. Until then take care, bye, lots of love.